Subscribe, like, share.
ಅಸ್ಸಲಾಮು ಅಲೈಕುಮ್, ನಮಸ್ತೆ, welcome to my channel. ಇವತ್ತು ಒಂಟೆ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಹಮ್ಜತುಲ್ಲಾ ಖಾನ್ ಅಂಗಡಿಗೆ ಹೋಗ್ಬಿಟ್ಟು 1 ಕೆಜಿ ಮಟನ್ನ ತಂದು ಒಂಟೆ ಬಿರಿಯಾನಿ ಹೇಗೆ ಮಾಡ್ತಾರೆ ಅನ್ನೋದನ್ನ ನಾನು ಇವತ್ತು ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ಪುದೀನ, ಸಾಂಬಾರು ಸೊಪ್ಪು, ಲಿಂಬೆ, ಹಾಗೆ ಮಟನ್ಗೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸ್ವಲ್ಪಗೆ ಅರಿಶಿನ, ಒಂದು ಸ್ವಲ್ಪಗೆ ಉಪ್ಪಿಗೆ ಹಾಕ್ಬಿಟ್ಟು ಚೆನ್ನಾಗಿ ಏಳೆಂಟು ವಿಷಲ್ನ ಹೊಡೆಸ್ಬಿಟ್ಟು, ಆ ವಿಷಲ್ಗೆ ಹೊಡಿಬೇಕಾದ್ರೆ ನೀವೇನು ಮಾಡಬೇಕು ಅಂದರೆ ಏಳೆಂಟು ಈರುಳ್ಳಿನ ಉತ್ತರಿಸ್ಕೊಬಿಟ್ಟು ಒಂದು ದೊಡ್ಡ ಪಾತ್ರೆಗೆ ಎಣ್ಣೆನ ಹೊಯ್ದುಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಸ್ಪೈಸಸ್ನ ಹಾಕ್ಕೊಬಿಟ್ಟು ಏನೇನು ಬೇಕು ಅಂದರೆ ಲವಂಗ, ಚಕ್ಕೆ, ಆಮೇಲೆ ಕಣ್ಣಿಗೆ ಹಾಕೋ ಟೂಬು, ಏಲಕ್ಕಿ ಈ ಥರದ್ದೆಲ್ಲ ತಗೊಬಿಟ್ಟು ಒಂದು ಸ್ವಲ್ಪ ಆಮೇಲೆ ನಿಮ್ಮದಕ್ಕೆ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿರ್ತಿರಲ್ಲ, ಅದಕ್ಕೆ ಕಾದಾದ್ಮೇಲೆ ಒಂದು ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಅದಕ್ಕೆ ಹಾಕೋಬಿಟ್ಟು ನಿಮ್ಮದಕ್ಕೆ ಈರುಳ್ಳಿಗೆ ಚೆನ್ನಾಗಿ ರೋಸ್ಟ್ ಮಾಡಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಬಿಟ್ಟು ಚೆನ್ನಾಗಿ ಚೆನ್ನಾಗಿ ಕೈಯಲ್ಲಾಡಿಸ್ಬಿಟ್ಟು ಆಮೇಲೆ ನೀವು ತೊಗೊಂಡಿರೋಂಥ ಸ್ಪೈಸಸ್ನೆಲ್ಲ ಅದ್ರ ಜೊತೆ ಆ್ಯಡ್ ಮಾಡಿಬಿಟ್ಟು ಇವಾಗ ಎಣ್ಣೆ ಜೊತೆ ನೀವು ಒಂದು ಸ್ವಲ್ಪ ಮಸಾಲೆ, ಖಾರ ಪುಡಿ, ಗರಂ ಮಸಾಲ ಮತ್ತು ಅರಶಿನ ಪುಡಿ, ಮಟನ್ ಮಸಾಲ, ಧನಿಯಾ ಪುಡಿ, ಆಮೇಲೆ ಒಂದು ಸ್ವಲ್ಪ ಕಸ್ತೂರಿ ಮೆಥಿನ ಹಾಕೋಬಿಟ್ಟು ಚೆನ್ನಾಗಿ ತೋರಿಸ್ತಾ ಇದ್ದೀನಿ ನೋಡಿ ಏನೇನು ಬೇಕು ಅಂತ. ಆಮೇಲೆ ಅದನ್ನ ನಾನು ಆ್ಯಡ್ ಮಾಡ್ಕೊಬಿಟ್ಟು ಚೆನ್ನಾಗಿ ಮತ್ತೆ ಕೈ ಆಡಿಸ್ಬೇಕು. उसके बाद अच्छा से हाथ में ऐसा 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 करके है ना, अच्छा मसाला उसको तेल में पकड़ता. ಆಮೇಲೆ ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ನೀವು ಒಂದು 5 ನಿಮಿಷ ಹಂಗೆ ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಐದಾರು ಮೆಣಸಿನ್ಕಾಯಿ ಅದ್ರ ಜೊತೆ ಟಮಾಟೋನ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಅದಕ್ಕೆ ಸಾಂಬಾರು ಸೊಪ್ಪು, ಪುದೀನಾನ ಮಿಕ್ಸ್ ಮಾಡಿಬಿಟ್ಟು वैसा एत्ताच बिरयानी बनाने का। अभी थोड़ा मसाला पकड़ता, उसे उससे थोड़ा ऐसा हाथ डालने को हमारा गोश्त पका पका का गोश्त इसको डाल को है ना, और भी वैसा मिक्स कर लेना. ಅಮ್ದಿಕ್ಕೆ ಬಿರಿಯಾನಿಗೆ ಮಾಡ್ಬೇಕಾದ್ರೆ ಪಕ್ಕದ ರೂಮಿಗೆ ಬಂದ್ಬಿಟ್ಟು ಏನನ್ನ ಮಾಡ್ತಾಯಿದ್ಯಾ ಘಮ ಘಮ ಅಂತಿದ್ದ. ಅಷ್ಟೊತ್ತಿಗೆ ಲಿಂಬೆ ಹುಳಿನ ಹಿಂಡ್ಬಿಟ್ಟು ರಸ ತೆಗೆದ್ಬಿಟ್ಟು ಲಿಂಬೆ ಹುಳಿಗೆ ಹಾಕ್ಬೇಕಾದ್ರೆ ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು. ಅಂತೂ ಪರವಾಗಿಲ್ಲ ಅಂದ್ಬಿಟ್ಟು ಮೊಸರಿಗೆ ತಗೊಬಿಟ್ಟು ಮೊಸರನ್ನ 2 ಸ್ಪೂನ್ ಹಾಕ್ಕೊಬಿಟ್ಟು ಚೆನ್ನಾಗಿ ಮಟನ್ ಜೊತೆ ಮಿಕ್ಸ್ ಮಾಡಿದೆ ನೋಡಿ. ಆಹಾ, ಘಮ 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 ಅಂತ ಇತ್ತು. ಪಕ್ಕದ ಮನೆಯವರು, ಆ ಕಡೆ ಮನೆಯವರು, ಆಂಟಿ ಅಂಕಲ್ ಎಲ್ಲ ಕೇಳಬೇಕು, ಏನೋ ಮಾಡ್ತಾಯಿದ್ಯಾ ನೀನು. ಚೆನ್ನಾಗಿಗೆ ಮಿಕ್ಸಿಗೆ ಮಾಡಿಬಿಟ್ಟು ಮಸಾಲೆನ ಒಂದು ಸ್ವಲ್ಪ ಹಂಗೆ ಸ್ಲೋ ಫ್ಲೇಮಲ್ಲಿ ಇಡಬೇಕು. ಆವಾಗ ಮಟನ್ನು ಮತ್ತು ಸ್ಪೈಸಸ್ ಎಲ್ಲ ಮಿಕ್ಸಾಗಿ ಉಪ್ಪೆಲ್ಲ ಚೆಕ್ ಮಾಡ್ಕೊಂಡು ಒಂದು ಕಡೆ ಮಸಾಲೆ ರೆಡಿ ಆದರೆ ಇನ್ನೊಂದು ಕಡೆ ಅಕ್ಕಿನ ನೆನೆ ಹಾಕಿದ್ದೆ. ಹಂಗೆ ಅಕ್ಕಿನ ಬಿಸಿ ಮಾಡೋಕೆ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಪುದೀನ ಏಲಕ್ಕಿ ಹಾಕೊಬಿಟ್ಟು ಅದಕ್ಕೂ ಲಿಂಬೆ ಹುಳಿ ಹಿಂಡು ಕೊಚ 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 ಅಂತ ನೀರು ಕುದಿಬೇಕಾದ್ರೆ ನೆನೆ ಹಾಕಿರೋ ಅಕ್ಕಿನ ನೀರಿಗೆ ಹಾಕೊಬಿಟ್ಟು ಒಂದು 10-20 ನಿಮಿಷ ಚೆನ್ನಾಗಿ ಬೆಂದ ಮೇಲೆ ಒಂದು 90% ಅಕ್ಕಿ ಬೆಂದ ಮೇಲೆ ಅಕ್ಕಿ ತೆಗೆದ್ಬಿಟ್ಟು ಆ ಬಿರಿಯಾನಿಗೆ ಮಸಾಲೆಗೆ ಮಿಕ್ಸ್ ಮಾಡಿದೆ ನೋಡಿ ಫ್ರೆಂಡ್ಸ್. ಅಣ್ತಮ್ಮ ಮಾಡ್ಬೇಕಾರೆ ಘಮ ಘಮ ಬಾಯಲ್ಲೆಲ್ಲ. ಇವಾಗ ಲಾಸ್ಟು ಫೈನಲ್ ದಮ್ಮಿಗೆ ಇಡ್ಬೇಕಾದ್ರೆ ಒಂದು ಸ್ವಲ್ಪ ನಂದಿನಿ ತುಪ್ಪ ಹಾಕಿ ಅದಕ್ಕೆ ಚೆನ್ನಾಗಿ ಅದ್ರ ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ರೈಸೆಲ್ಲ ಹಾಕ್ಬಿಟ್ಟು ನಮ್ಮ ಸಕಲೇಶ್ಪುರ ದಮ್ ಬಿರಿಯಾನಿ, ಖಾದರ್ ಬೈ ಬಿರಿಯಾನಿ ತಿಂದರೆ ಹಂಗೆ ಮತ್ತೆ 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 ಕೇಳಬೇಕು, ಆ ಥರ ಬಿರಿಯಾನಿನ ಮಾಡಿಬಿಟ್ಟು. ಆಮೇಲೆ ನಮ್ಮದಕ್ಕೆ ಒಬ್ಬರಿಗೆ ತಿನ್ನಲ್ಲ ಬಾಯ್. ನನ್ನ ಫ್ರೆಂಡ್ಸಿಗೆಲ್ಲ ಫೋನ್ ಮಾಡಿದೆ, ಮಚ್ಚ ಇವತ್ತು ಒಂಟೆ ಬಿರಿಯಾನಿ ಮಾಡಿದ್ದೀನಿ ಬಾರ್ಲಾ ರೂಮಿಗೆ ಅಂದಿದ್ದು. ಭಯ್ಯ ನಿಮ್ಮದು ಸಕಲೇಶ್ಪುರಗೆ ಬಿರಿಯಾನಿಗೆ ಆದರೆ ನಾವು ಬರ್ತೀವಿ ಅಂದರು. ಹಾಗೆ ಬಿರಿಯಾನಿನ ಅವರಿಗೂ ಊಟನೂ ಮಾಡಿಸ್ಬಿಟ್ಟು ಆಹಾ ಏನು ಚೆನ್ನಾಗಿತ್ತು ಅಂದರೆ ಅಮ್ಮ ಮಾಡಿದ ಥರನೇ ಇತ್ತು, ನೆನಪೆಲ್ಲ ಆಗ್ತಾಯಿತ್ತು ಊರಿಂದು. ಎಲ್ಲರಿಗೂ ಊಟ ಬಡಿಸ್ಬಿಟ್ಟು ಕಬಾಬು ಅದ್ರ ಜೊತೆ ದಾಲು, ಆಮೇಲೆ ಒಂದು ಸ್ವಲ್ಪ ಬಿರಿಯಾನಿಗೆ ದಾಲು ಮತ್ತು ಕೊಚ್ಚಂಬರಿ ಇದ್ದರೆ ಆಹಾ ತಿನ್ನೋಕ್ಕೆ ಏನು ಖುಷಿಯಾಗುತ್ತೆ ಅಂದರೆ ಸ್ವಲ್ಪ ತಿನ್ನೋನು ತುಂಬಾ ತಿಂದ್ಬಿಡ್ತಾನೆ. ಇವತ್ತಿಗೆ ನಮ್ಮ ಒಂಟೆ ಬಿರಿಯಾನಿ finish friends. Okay, take care, bye bye, good night, see you.
Subscribe, like, share.